ಹರೇ ಶ್ರೀನಿವಾಸ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಸಮಸ್ತ ವೇಣುಗ್ರಾಮ್ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ಸಹಸ್ರ ನಮನಗಳು. ಇಂದಿನ ಅತಿಥಿ ಧರ್ಮ ಪರಾತ್ಪರರು ಶ್ರೀಮತಿ ಪ್ರತಿಭಾ ಹನುಮಂತಾಚಾರ್ ಹುಕ್ಕೇರಿ. ಇವರಿಂದ ಶ್ರೀ ವಿಜಯದಾಸರ ವಿರಚಿತ ಪಂಚರತ್ನ ಸುಳಾದಿಯಲ್ಲಿ ಶ್ರೀ ನರಸಿಂಹ ಸುಳಾದಿ.
ವೀರಸಿಂಹನೇ ನರಸಿಂಹನೇ ದಯ ಪಾರವಾರನೆ ಭಯ ವೀರಾಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರೂರಿಸಿ ಕೀಳುವ ಬಿರುದು ಭಯಂಕರ ಘೋರಾವತಾರ ಕರಾಳ ವದನ ಘೋರ ದುರಿತ ಸಂಹಾರ ಮಾಯಕಾರ ಕ್ರೂರ ದೈತ್ಯರ ಕಾರಣ ಉದ್ಭವ ಈರೇಳು ಭುವನ ಸಾಗರ ದೊಡೆಯ ಅರೌದ್ರ ನಾಮ ವಿಜಯ ವಿಠಲ ನರಸಿಂಹ ವೀರ ಸಾತುಂಗ ಕಾರುಣ್ಯ ಪಾಂಗ. ವೀರಸಿಂಹನೇ ನರಸಿಂಹನೇ ದಯ ಪಾರಮಾರನೆ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರೂರಿಸಿ ಕೀಳುವ ಬಿರುದು ಭಯಂಕರ ಘೋರಾವತಾರ ಕರಾಳ ವದನ ಘೋರ ದುರಿತ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಕಾರಣ ಉದ್ಭವ ಈರೇಳು ಭುವನ ಸಾಗರ ದೊಡೆಯ ಅರೌದ್ರ ನಾಮ ವಿಜಯ ವಿಠಲ ನರಸಿಂಹ ವೀರರ ಸತುಂಗ ಕಾರುಣ್ಯ ಪಾಂಗ. ಮಗುವಿನ ರಕ್ಕಸನು ಮಗಳಿಡಿದು ಬಿಡದೆ ಹಗೆಯಿಂದಲಿ ಭೈದ ನಗಪನ್ನಗ ಬನದಿ ಗಗನ ಮಿಗಿಲಾದ ಗಣಿತ ಬಾಧೆಯಲ್ಲಿ ನಗೆದು ಒಗೆದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ವಲ್ಲಭನೇ ಸುಗಡ ನಾದಿಗನೇ ನಿಗಮ ವಂದಿತನೇ ಪವಳಿದ ಭಕುತರ ತೊಲಗಿ ತೊಲಗೇನೆಂದು ಮಿಗೆ ಕೂಗುತ್ತಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾಧಿಕೃತ ನಾಮ ವಿಜಯ ವಿಠಲ ಹೋ ಯುಗಳ ಕರವ ಮುಗಿದು ಮಗುವು ಮೊರೆ ಇಡಲು. ಕೇಳಿದ ಕ್ಷಣದಲ್ಲಿ ಲಾಲಿಸಿ ಭಕ್ತನ ಮೌಳಿ ವೇಗದಲ್ಲಿ ಪಾಲಿಸುವೆನೆಂದು ತಾಳಿ ಸಂತೋಷವ ತುಳಿ ತುಂಬಿದಂತೆ ಮೂಲೋಕದ ಪತಿ ವಾಲಯದಿಂದ ಸುಶೀಲ ದುರ್ಲಭ ನಾಮ ವಿಜಯ ವಿಠಲ ಪಂಚಮೌಳಿ ಮಾನವ ಕಂಬ ಸಿಳಿ ಮೂಡಿದ ದೇವಾ. ಲಟ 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 ಕಡ ಶಿವನ ಜಾಂಡ ಕಟಹ ಪಟ ಪಟ ಪಟ್ಕುಟದಿ ಬಿಚ್ಚುತ್ತಿರಲು ಪುಟ ಪುಟ ಪಟ ನೆಗೆದು ಚೀರಿ ಹಾರುತ್ತ ಪಲ್ಕಟ ಕಟ ಕಟಿದು ರೋಷದಿಂದ ಮಿಟಿ ಮಿಟಿ ಮಿಟರ ರಕ್ತಾಕ್ಷಿಯಲ್ಲಿ ನೋಡಿ ತಟಿತ್ಕೋಡಿ ಉರ್ಭಟಗೆ ಅರ್ಭಟವಾಗಿರಲು ಕುಟಿಲ ರಹಿತ ವ್ಯಕ್ತ ವಿಜಯ ವಿಠಲ ಶಕ್ತ ದಿಟಿ ದಿಟಿಲ ನೇತ್ರ ಸುರಕಟ ಕಪಾಲ. ಬೊಬ್ಬಿರಿಯ ವೀರ ಧನಿಯಿಂದ ತನಗೀಡಿ ಹಪ್ಪಿ ಮುಂಚೋಣಿ ಊರಿ ಹೊರಗೆ ತುಸುತ್ತ ಉಬ್ಬಸರವಿಗಾಗಿ ಅಬ್ಜ ನಡುಗುತ್ತೀರೆ ಅಬ್ದಿ ಸಪತ ಉಕ್ಕಿ ಹೊರಚಲ್ಲಿ ಬರುತ್ತೀರೆ ಅಬ್ಜ ಭವಾದಿಗಳು ತಬ್ಬಿಬ್ಬುಗೊಂಡರು ಒಬ್ಬರವೇನನು ನಬದ ಗುಳಿಯುತಗೆ ಶಬ್ದ ತುಂಬಿತು ವ್ಯಾಕೃತ ಆಕಾಶಾಂತ ಪರಿಣಂತ ನಿರ್ಭರ ತರುಗಿರಿ ಜಜ್ಜರಿಸಲು ಒಬ್ಬರಿಗೂ ಶಬಲ್ಲದ ನಮ್ಮ ವಿಜಯ ವಿಠಲ ಇಬ್ಬಗೆಯಾಗಿ ಕಂಬದಿಂದ ಪೊರಮಟ್ಟ.
ಗುಡಿ ಗುಡಿ ಸುತ ಕೋಟಿ ಸಿಡಿಲು ಗಿರಿಗೆ ಬಂದು ಹೊಡೆದಂತೆ ತಿರಿ ಬಬ್ಬಿಡುತ್ತಲಿ ಲಂಗಿಸಿ ಹಿಡಿದು ರಕ್ಕಸನ ಕಡಹಿ ಮುಡಿಯ ತುಳುಕಿ ತೊಡೆಯ ಮೇಲೆ ರಸಿ ಹೆರಡಲು ಕುರುಕುರದಿಂದ ಪಡುವಲಗಡಲ ತಡಿಯ ತರಣಿಯ ನೋಡಿ ಕಡು ಕೋಪದಲ್ಲಿ ಸೆರೆ ಬಡಿದು ರಕ್ಕಸನ ಕಡಹಿ ನಿಡಿಗರಳನು ಕೊರಳೆಡೆಯಲ್ಲಿ ಧರಸಿದ ಸಡಗಾರದ ದೈವ ಕಡುಕಾಲಿ ಭೂರ್ಭುವ ವಿಜಯ ವಿಠಲ ಪಾಲ್ಗೊಡಲಿಯ ಶರಣರ ಒಡವೆ ಒಡವಡನೆ. ಉರಿ ಮುಸ್ಕಿ ಚತುರ್ದಶ ಧರಣಿ ತಲ್ಲಣಿಸಲು ಪರಮೇಷ್ಠಿ ಹರ ಸುರರು ಶ್ರೀದೇವಿಗೆ ಮೊರೆ ಇಡಲು ಕರುಣಾದಿಂದಲೇ ತನ್ನ ಶರಣನ್ನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮ ಶಾಂತನಾಗಿ ಹರಹೀರೆ ದಯವನ್ನು ಸುರರು ಕುಸುಮ ವರ್ಷ ಕರಿಯಲು ಮೇರಿವಾದ್ಯ ಬರೆಯುತ್ತರ ಉತ್ತರ ಪರಿಪರಿ ಬಾಲಕ ವಿಸ್ತಾರದಿಂದ ಕೈಕೊಳ್ಳುತ್ತ ಮೆರೆದು ಸುರ ನೃಪ ಹರಸಿ ಬಾಲಕರ ಕಾಯ್ದೆ. ಪರದೈವ ಗಭೀರಾತ್ಮ ವಿಜಯ ವಿಠಲ ನಿಮ್ಮ ಚರಿತೆ ದುಷ್ಟರಿಗೆ ಭೀಕರವು ಸಚರ ಪಾಲ. ಪ್ರಹ್ಲಾದ ವರದ ಪ್ರಪನ್ನ ಕ್ಲೇಶ ಭಂಜನ ಮಹಾವಿಷಯ ವಿಜಯ ವಿಠಲ ಜಗಮಗ ವೇಷ. ಪ್ರಹ್ಲಾದ ವರದ ಪ್ರಪನ್ನ ಕ್ಲೇಶ ಭಂಜನ ಮಹಾವಿಷಯ ವಿಜಯ ವಿಠಲ ನಗಮಗ ವೇಷ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ರಮಣ ಪ್ರೀತಾಂ ಪ್ರೀತೋ ಭವಂತು ಶ್ರೀಕೃಷ್ಣಾರ್ಪಣಮಸ್ತು.